ಯಾವುದರ ಭಯವಿತ್ತೋ ಅದೇ ಆಯಿತು. ಇದ್ದಕ್ಕಿದ್ದಂತೆ Rohit Sharma ಅವರು ಅಳುತ್ತಾ ಮಾಡಿದರು ದೊಡ್ಡ ಘೋಷಣೆ. 17ನೇ ದಿನಾಂಕದಂದು ಆಡಲಿದ್ದಾರೆ ತನ್ನ ಐಪಿಎಲ್ನ ಕೊನೆಯ ಪಂದ್ಯ. ಇನ್ಮುಂದೆ ಕಾಣಿಸುವುದಿಲ್ಲ ಹಿಟ್ಮ್ಯಾನ್. ಬೆಚ್ಚಿ ಬಿದ್ದಿತು ಇಡೀ ಮುಂಬೈ. ಆದರೆ ಮತ್ತೊಂದು ಕಡೆ ಐಪಿಎಲ್ನ ಈ ಎರಡು ತಂಡಗಳು ನೀಡಿತು ತಮ್ಮ ತಂಡದಿಂದ ಆಡಲು ಆಫರ್. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Rohit Sharma ಅವರ ಒಬ್ಬ ನಿಜವಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಕಮೆಂಟ್ ಬಾಕ್ಸ್ ನಲ್ಲಿ Hardik Pandya ಹಾಗೂ ರೋಹಿತ್ ನಲ್ಲಿ ಯಾರು ಉತ್ತಮವಾದ ನಾಯಕ ಎಂದು ತಿಳಿಸಿ. ಸ್ನೇಹಿತರೆ, ಮೇ 11ರಂದು ಐಪಿಎಲ್ 2024ರ 60ನೇ ರೋಚಕವಾದ ಪಂದ್ಯವನ್ನು ಮುಂಬೈ ಹಾಗೂ ಕೋಲ್ಕತ್ತಾ ನಡುವೆ ಆಡಲಾಯಿತು. ಹಾಗೂ ಈ ಪಂದ್ಯದಲ್ಲಿ ಮತ್ತೊಮ್ಮೆ ಫ್ಲಾಪ್ ಆದ Rohit Sharma ಅವರು 24 ಎಸೆತಗಳಲ್ಲಿ ಕೇವಲ 19 ರನ್ ಬಾರಿಸಿ ಔಟ್ ಆದರು. ಮತ್ತು Rohit Sharma ಅವರು ಕೇವಲ ಈ ಪಂದ್ಯದಲ್ಲಿ ಅಷ್ಟೇ ಅಲ್ಲದೆ ಈ ಬಾರಿಯ ಐಪಿಎಲ್ 2024ರ ಇಡೀ ಸೀಸನ್ ನಲ್ಲಿ ಅಷ್ಟು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡದೆ 145ರ ಸ್ಟ್ರೈಕ್ ರೇಟ್ ನೊಂದಿಗೆ 13 ಪಂದ್ಯಗಳನ್ನು ಆಡಿ ಕೇವಲ 349 ರನ್ ಬಾರಿಸಿದ್ದಾರೆ. ಹಾಗೂ ಇಡೀ ಸೀಸನ್ ನಲ್ಲಿ ಕೇವಲ 29ರ ಆವರೇಜ್ ಅನ್ನು ಮೇಂಟೈನ್ ಮಾಡಿರುವ Rohit Sharma ಅವರು ಒಂದೇ ಒಂದು ಶತಕವನ್ನು ಬಾರಿಸಿದ್ದಾರೆ. ಆದರೆ ದೊಡ್ಡ ವಿಷಯವಿದಲ್ಲ. ಇದೇ ಕೆಕೆಆರ್ ಹಾಗೂ ಮುಂಬೈ ನಡುವೆ ನಡೆದ ಪಂದ್ಯದಲ್ಲಿ Rohit Sharma ಅವರ ಒಂದು ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ವೈರಲ್ ಆಗುತ್ತಿದೆ. ಏಕೆಂದರೆ ಈ ವಿಡಿಯೋದಲ್ಲಿ Rohit Sharma ಅವರು ಕೆಕೆಆರ್ ತಂಡದ ಅಸಿಸ್ಟೆಂಟ್ ಕೋಚ್ ಆಗಿರುವ ಕರುಣ್ ನಾಯರ್ ಅವರ ಮುಂದೆ ಕೈ ಮುಗಿದು ಮಾತನಾಡುವ ಮೂಲಕ, ನಾನು ಈ ಮನೆಯನ್ನು ನನ್ನ ಕೈಯಿಂದ ಕಟ್ಟಿದ್ದೇನೆ ಮತ್ತು ದೇವಸ್ಥಾನದ ಹಾಗೆ ಪೂಜಿಸಿದ್ದೇನೆ. ಇಂತಹ ಪರಿಸ್ಥಿತಿಯಲ್ಲಿ ನಾನು ಇದನ್ನು ಹೇಗೆ ಬಿಡಲಿ? ಆದರೂ ಕೂಡ ಎಲ್ಲ ನನ್ನ ಕೈಯಿಂದ ಮೀರಿರುವಾಗ ಮತ್ತು ಪರಿಸ್ಥಿತಿ ಹದಗೆಟ್ಟಿರುವ ಕಾರಣ ಬಿಡಲೇಬೇಕು ಎಂದು ಹೇಳಿದರು. ಸ್ನೇಹಿತರೆ, Rohit Sharma ಅವರು ಡೈರೆಕ್ಟ್ ಆಗಿ ಮಾತನಾಡದಿದ್ದರೂ ಕೂಡ ಅವರು ಇಂಡೈರೆಕ್ಟ್ ಆಗಿ ಮುಂಬೈ ತಂಡದ ಬಗ್ಗೆ ಮಾತನಾಡುತ್ತಿದ್ದರು. Rohit Sharma ಅವರ ಈ ಹೇಳಿಕೆಯ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ ನಂತರ ಐಪಿಎಲ್ನ ಎರಡು ತಂಡಗಳು ತಮ್ಮ ತಂಡದಿಂದ ಆಡಲು ಆಫರ್ ನೀಡಿದೆ. ಹೌದು ಸ್ನೇಹಿತರೆ, ಮೊದಲ ತಂಡ ಬಂದು ಕೆಕೆಆರ್ ಹಾಗೂ ರೋಹಿತ್ ಅವರು ಕೂಡ ಕೆಕೆಆರ್ ನನ್ನ ಫೇವರೇಟ್ ತಂಡ ಎಂದು ಕೂಡ ಹೇಳಿದ್ದಾರೆ. ಹಾಗೂ ಎರಡನೇ ತಂಡ ಬಂದು ಹೈದರಾಬಾದ್. ಏಕೆಂದರೆ ಹೈದರಾಬಾದ್ ತಂಡ ಕೂಡ Rohit Sharma ಅವರನ್ನು ಅಪ್ರೋಚ್ ಮಾಡುತ್ತಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Rohit Sharma ಅವರು ಮುಂಬೈ ತಂಡವನ್ನು ಬಿಟ್ಟರೆ ಬೇರೆ ಯಾವ ಐಪಿಎಲ್ ತಂಡಕ್ಕಾಗಿ ಆಡಬೇಕೆಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.